ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಂಡೂರು ರಸ್ತೆಯ ಜ್ಞಾನಭಾರತಿ ವಿದ್ಯಾಸಂಸ್ಥೆಯಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವಿಜಯನಗರ ಜಿಲ್ಲೆ ಯೋಗಾಸನ ಸ್ಪೋರ್ಟ್ಸ್ ಅಸೋಸಿಯೇಷನ್ ಮತ್ತು ಕೂಡ್ಲಿಗಿಯ ಸೃಷ್ಟಿ ಯೋಗ ಚಿಕಿತ್ಸಾ ಕೇಂದ್ರದ ಸಹಯೋಗದಲ್ಲಿ ವಿಜಯನಗರ, ಬಳ್ಳಾರಿ ಮತ್ತು ಕೊಪ್ಪಳ ಜಿಲ್ಲಾ ಮಟ್ಟದ ಯೋಗಾಸನ ಸ್ಪರ್ಧೆ ಆಯೋಜಿಸಲಾಗಿತ್ತು. ವಿಜಯನಗರ ಜಿಲ್ಲಾ ಸಂಯೋಜಕರಾದ ಎನ್ಎಲ್ ಸುಮಲತಾ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಸ್ಪರ್ಧೆಯ ವಿಭಾಗಗಳು: ಸಬ್ ಜೂನಿಯರ್ ವಿಭಾಗ ಹತ್ತರಿಂದ ಹದಿನಾಲ್ಕು ವರ್ಷ, ಜೂನಿಯರ್ ವಿಭಾಗ ಹದಿನಾಲ್ಕರಿಂದ ಹದಿನೆಂಟು ವರ್ಷ, ಸೀನಿಯರ್ ವಿಭಾಗ ಹದಿನೆಂಟರಿಂದ ಮತ್ತು ಮೇಲ್ಪಟ್ಟವರು, ಮಾಸ್ಟರ್ಸ್ ವಿಭಾಗ ಮೂವತ್ತಾರರಿಂದ ನಲವತ್ತೈದು ವರ್ಷ, ವೆಟರನ್ ವಿಭಾಗ ನಲವತ್ತೈದರಿಂದ ಐವತ್ತೈದು ವರ್ಷ ಸೇರಿದಂತೆ ಒಟ್ಟು ಐದು ವಿಭಾಗಗಳಲ್ಲಿ ಸ್ಪರ್ಧೆ ನಡೆದಿದ್ದು, ಸ್ಪರ್ಧೆಗಳು ಇಂದು ಬೆಳಗ್ಗೆ ಎಂಟು ಗಂಟೆಯಿಂದ ಯೋಗ ಸ್ಪರ್ಧೆಗಳು ಆರಂಭಗೊಂಡಿದ್ದು, ಪ್ರತಿ ವಿಭಾಗಗಳಲ್ಲಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಸ್ಪರ್ಧೆಗಳಿವೆ. ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾದವರು, ಅನೇಕ ಗಣ್ಯಮಾನ್ಯರು, ಸಮಾಜ ಸೇವಕರು, ಇನ್ನು ಇತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಾವು ನಡೆದಿದ್ದೇ ದಾರಿಯಾಗಿ ನಡೆಸ್ಬೇಕು. ಆವಾಗ ಏನಾದ್ರೂ ನಾವು ಸಾಧನೆ ಮಾಡೋಕ್ಕಾಗತ್ತೆ. ನಾನು ಬೆಂಗಳೂರಿನ ವಿವೇಕಾನಂದ ಸೇವಾಶ್ರಮ ಅಂತಿದೆ, ದೊಡ್ಡ ಆಶ್ರಮ. ಇವತ್ತು ಹೇಳೋಕೆ ನನಗೆ ಅವಕಾಶ ಸಿಕ್ಕಿದೆ. ಆ ಆಶ್ರಮದಲ್ಲಿ ನಾನೊಬ್ಬ ಸಣ್ಣ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಬಹಳ ಸಣ್ಣ ಸೇವಕ. ಅದರಲ್ಲಿ ಎಲ್ಲ ಅಧಿಕಾರಿಗಳು, ನಮ್ಮ ಮೇಡಮ್ ಹೋಗ್ತಾರೆ ಎಂಬತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಅವರೆಲ್ಲ I A S ಅಧಿಕಾರಿಗಳು, ರಿಟೈರ್ಡ್. ಅವರು ಹೊರಗೆ ಬರೋ ಟೈಮ್ನಾಗ ಮರ್ಸಿಡೀಸ್ ಬೆಂಜ್ನಲ್ಲಿ ಬರ್ತಾರೆ. ನಮ್ಮ ಶಾಲೆ, ನಮ್ಮ ಆಶ್ರಮದೊಳಗೆ ಬಂದ್ರೆ ಸಣ್ಣ ಹುಡುಗರಾಗಿರ್ತಾರೆ ಅವರು. ಹೆಂಗಪ್ಪ ಅಂದ್ರೆ ಮುಕ್ತ ಮನಸ್ಸಿನಿಂದ, ಏನು ಗೊತ್ತಿಲ್ಲ ಅವ್ರಿಗೆ.
ಆ ಒಂದು ಬೆಲ್ಟ್ನಲ್ಲಿ ನಾನು ಕಳೆದ ಏಳು ವರ್ಷದಿಂದ ಬೆಳೆದು ಬಂದಿದ್ದೀನಿ. ನನಗೆ ಒಂದೇ ಒಂದು ಆಸೆ, ಈ ಭೂಮಿ ಮೇಲೆ ಎಲ್ಲರೂ ಸತ್ತಾರೆ, ಆದ್ರೆ ನಾನು ಹಂಗೆ ಹೋಗ್ಬಾರ್ದು ಅನ್ನೋದೇ ಆಸೆ. ಏನಾದ್ರೂ ಒಂದು ಸಾಧನೆ ಮಾಡ್ಬೇಕಲ್ವಾ? ಇದೆ, ದುಡ್ಡಿದೆ, ಹೇಳಿದ್ರೆ ಸಾಕು, ಈ ಸರಿ ಸರ್ ಹಿಂಗ್ ಮಾಡ್ಬೇಕಂದ್ರೆ ಅವ್ರಿಗೆ ಅಂತ ಒಂದು ಸೇವೆ ಕೊಡುವಷ್ಟು ಶಕ್ತಿ ಆ ದೇವರು ನನಗೆ ಕೊಟ್ಟಿದ್ದಾನೆ. ಅದನ್ನ ನಾನು ದುರುಪಯೋಗ ಆಗಲಿ, ಉಪಯೋಗ ಆಗಲಿ, ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ಸೇವೆ ಕೊಡೋಣ ಅಂತ ನಾನು ಕಳೆದ ಏಳು ವರ್ಷಗಳಿಂದ ಒಂದು ಸಣ್ಣ ಸಣ್ಣ ಸೇವೆ ಮಾಡ್ತಾ ಇದ್ದೀನಿ. ಹಾಗೆ ಡಿಪ್ಲೊಮಾ ಕಾಲೇಜ್ ಹೋಗ್ತೀನಿ. ವಿದ್ಯಾ ಓದಿದ್ರೆ ಮಾತ್ರ ನಿಮಗೆ ಜೀವನದಲ್ಲಿ ಏನಾದ್ರು ದಾರಿ ಸಿಗೋದು, ಓದ್ಲಿಲ್ಲದ್ರೆ ಏನಿಲ್ಲ. ಈಗ ನಾನು ಎಷ್ಟು ಮಾತಾಡ್ತೀನಿ ಅಂದ್ರೂ ಕೂಡ ನನಗೆ ಯಾವ್ದೋ ಇಂಗ್ಲೀಷ್ ಲೆಟರ್ ತಂದ್ಬಿಟ್ರೆ ಏನು ಮಾಡ್ಕೊಳಕ್ಕಾಗಲ್ಲ. ನಾನು ಮೇಡಮ್ ನೋಡಿ, ಜ್ಯೋತಿ ಮೇಡಮ್ ಸ್ವಲ್ಪ ನೋಡಿ ಅಂತೀನಿ ನಾನು, ಗೌರವ್ ಟೀಚರ್ ಸ್ವಲ್ಪ ನೋಡಿ ಏನಾಗಿದೆ, ಏನು ಬಂದಿದೆಯಾ ಅಂತ. ಅದಕ್ಕೋಸ್ಕರ ನಾನು ಯಾವಾಗಲೂ ಅದನ್ನೇ ಹೇಳ್ತೀನಿ, ನಾನು ದಯವಿಟ್ಟು ಓದ್ರಿ, ಚೆನ್ನಾಗಿ ಓದ್ರಿ. ಓದಿ ಜೀವನ, ಓದಿದ ಮೇಲೆ ಏನಾದ್ರೂ ಆಗೋಕ್ಕಾಗತ್ತೆ, ಓದಿದ್ರೆ ಅಷ್ಟೇ ಏನಾಗಲ್ಲ. ಹಾಗಾಗಿ ಸರ್ ಕೂಡ ಬರ್ತಾ ಇದ್ದಾರೆ, ಅವ್ರಿಗೊಂದು ಸನ್ಮಾನ ಇದೆ. ಆಮೇಲೆ.